ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ದೇವ್ರ ದಯದಿಂದ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ, ಸೊ ಕೆಲಸ ಮುಗಿಸ್ಕೊಂಡು ಹಂಗೆ ತರಕಾರಿ ತೊಗೊಂಡು ನಾಳೆ ಶನಿವಾರ ಮತ್ತು ಭಾನುವಾರದ ದಿನ ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಹೂವು ಮತ್ತು ಪೂಜೆಗೆ ಎಲೆ ತರಕಾರಿನ ತೊಗೊಂಡೋಗೋಣ ಅಂತ ಬಂದಿದ್ದೀನಿ. ಜೊತೇಲಿ ಅಣ್ಣ ಬಂದಿದ್ದಾನೆ. ಸೊ ಹಂಗಾಗಿ ಎಲ್ಲ ತರಕಾರಿ ಮತ್ತು ಹೂವು ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೀವಿ. ಇನ್ನು ಮನೆಗೆ ಬರ್ತಿಲ್ಲಂಗೂ ನಮ್ಮ ಗಿಡದಲ್ಲಿ ದಾಸವಾಳ ಹೂವು ಬಿಟ್ಟಿತ್ತು. ಸೊ ನೋಡಿ ತುಂಬಾ ಖುಷಿಯಾಯಿತು. ಎಷ್ಟು ಚೆನ್ನಾಗಿತ್ತು ಅಂದರೆ ಹೂವು ತುಂಬಾ ಚೆನ್ನಾಗಿತ್ತು. ಯಾಕಂದರೆ ದಾಸವಾಳ ಹೂವು ಅಂದರೆ ನನಗೆ ತುಂಬ ಇಷ್ಟ. ತುಂಬ ಇಷ್ಟಪಟ್ಟು ಈ ಗಿಡ ಹಾಕಿದ್ದೀನಿ. ಚೆನ್ನಾಗಿ ಹೂವು ಬಿಟ್ಟಿತ್ತು, ಚೆನ್ನಾಗಿ ನೋಡಿ ತುಂಬಾ ಖುಷಿಯಾಯಿತು. ಇನ್ನು ನಾವು ಎಲ್ಲ ತರಕಾರಿ ತಂದಿದ್ವಿ ಅಲ್ವಾ, ಸೊ ಅದನ್ನು ಸ್ವಲ್ಪ ಸ್ಟೋರ್ ಮಾಡ್ಕೊಳ್ಳೋಣ ತೊಳೆದ್ಬಿಟ್ಟು ಅಂತ ಅಂದ್ಬಿಟ್ಟು ಎಲ್ಲ ತೆಗೆದಿಟ್ಟಿದ್ದೀನಿ. ತುಂಬ ತರಕಾರಿ ತೊಗೊಂಬಂದಿದ್ದೆ ಮತ್ತು ಅದನ್ನೆಲ್ಲ ತೊಳಿಬೇಕಾಗಿತ್ತಲ್ವ. ನಾವು ಯಾವಾಗ ತಂದರೂ ಅಷ್ಟೇ ಫಸ್ಟು ಫ್ರಿಜ್ಜಿಗೆ ಸ್ಟೋರ್ ಮಾಡೋದಕ್ಕಿಂತ ಮುಂಚೆ ನಾವು ತಂದಿರೋವಂಥ ತರಕಾರಿನ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಅರ್ಧ ಮುಕ್ಕಾಲು ಅವರು ಅದನ್ನು ಚೆನ್ನಾಗಿ ಡ್ರೈ ಆದಮೇಲೆ ನಾನು ನೀಟಾಗಿ ಸ್ಟೋರ್ ಮಾಡ್ಕೊಳ್ಳೋದು. ನೋಡಿ ಈ ರೀತಿ ನಾನು ತೊಳಿತಾ ಇದ್ದೀನಿ. ಸೌತೆಕಾಯಿ ಎಲ್ಲ ತಂದಿದ್ದೆ ಅಲ್ವಾ, ಸೊ ನಾವು ತಂದಿರೋ ಸೌತೆಕಾಯಿನ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ತುಂಬ ಧೂಳಿರುತ್ತೆ ತರಕಾರಿ ಮೇಲೆ, ಸೊ ಹೋಗೋ ಅರ್ಜೆಂಟಲ್ಲಿ ಇರ್ತೀವಿ. ಸೊ ಹಂಗಾಗಿ ಇವಾಗಲೇ ಎಲ್ಲ ನಾವು ಫ್ರೆಶ್ಶಾಗಿ ತೊಳೆದ್ಬಿಟ್ಟು ನೀಟಾಗಿ ಎತ್ತಿಟ್ಕೊಂಡ್ರೆ ನಮಗೆ ಅಡುಗೆ ಮಾಡೋವಾಗ ತುಂಬ ಈಸಿ ಆಗುತ್ತೆ, ಸುಲಭ ಆಗುತ್ತೆ. ಹಂಗಾಗಿ ನಾನು ಮುಂಚೆನೇ ತೊಳಿತೀನಿ. ನೋಡಿ ಇಲ್ಲಿ ಹಸ್ರುಗಾಯಿನೂ ಅಷ್ಟೇ ನಾನು ನೀಟಾಗಿ ತೊಟ್ಟನ್ನು ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಇಟ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಬೆಂಡೆಕಾಯಿ ಮತ್ತು ನಿಂಬೆಹಣ್ಣನ್ನೆಲ್ಲ ತೊಗೊಬಂದಿದ್ದೆ, ಅದನ್ನು ಅಷ್ಟೇ ಒಂದರಲ್ಲಿ ಹಾಕಿ ತೊಳಿತಾ ಇದ್ದೀನಿ. ಬೆಂಡೆಕಾಯಿ ತುಂಬ ಇರಲಿಲ್ಲ, ಅರ್ಧ ಕೆಜಿ ಮಾತ್ರ ತೊಗೊಂಡು ಬಂದಿದ್ದೆ, ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ನೋಡಿ ಈ ರೀತಿ ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ನಿಂಬೆಹಣ್ಣು ಸಹ ನಾನು ಏನೇ ತರಕಾರಿ ತಂದರೂ ಅಷ್ಟೇ ಎಲ್ಲ ತೊಳಿತೀನಿ, ನೀಟಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ನೋಡಿ ಬೆಂಡೆಕಾಯಿನೂ ಅಷ್ಟೇ ನೀಟಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ತರಕಾರಿನ ಯಾವ ರೀತಿ ಸ್ಟೋರ್ ಮಾಡೋದು ಅನ್ನೋದನ್ನು ಒಂದು ಲಾಗಲ್ಲಿ ಹಾಕಿದ್ದೀನಿ, ನೋಡಿ. ಬೇಕಾದರೆ ನಿಮ್ಗೆ ಇಷ್ಟ ಆದರೆ ತರಕಾರಿನ ಯಾವ ರೀತಿ ಸ್ಟೋರ್ ಮಾಡಬೇಕು ಅನ್ನೋದನ್ನು ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನನ್ನ ಇದರ ಯೂಟ್ಯೂಬಲ್ಲಿ ಚೆಕ್ ಮಾಡಿ ನೋಡಿ. ಇನ್ನು ನಾನು ಸ್ವಲ್ಪ ಈರುಳ್ಳಿ ಮತ್ತು ಈರುಳ್ಳಿನ ತೊಗೊಬಂದಿದ್ದೆ. ಸೊ ಹಂಗಾಗಿ ನಾನು ಅದನ್ನು ಸ್ವಲ್ಪ ಸ್ಟೋರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸ್ಟೋರ್ ಮಾಡ್ತಾಯಿದ್ದೀನಿ. ನಾನು ಬಾಕ್ಸಲ್ಲಾಗಲಿ ಈ ಥರ ಫ್ರಿಜ್ಜಲ್ಲಾಗಲಿ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿನ ಸ್ಟೋರ್ ಮಾಡೋದಿಲ್ಲ. ನೋಡಿ ಈ ರೀತಿಯಾದಂತಹ ಒಂದು ಬ್ಯಾಗ್ ಇರುತ್ತೆ, ಒಂದು ಸ್ವಲ್ಪ ಓಪನ್ ಆಗಿರುವಂಥ ಬ್ಯಾಗ್ ಇರುತ್ತೆ. ಆ ಬ್ಯಾಗ್ ಒಳಗಡೆ ನಾನು ಈ ರೀತಿ ಸ್ಟೋರ್ ಮಾಡ್ಕೋತೀನಿ. ಈ ರೀತಿ ನಾವು ಸ್ಟೋರ್ ಮಾಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಕೆಟ್ಟೋಗಲ್ಲ, ಮತ್ತು ಶುಂಠಿನೂ ಅಷ್ಟೇ ಗಾಳಿಗೆ ಚೆನ್ನಾಗಿರುತ್ತೆ. ಬೇಗ ಕೆಲವೊಂದು ಟೈಮು ಫ್ರಿಜ್ಜಲ್ಲಿ ಇಟ್ಟರೆ ನೀರು ಗದ್ದಂಗೆ ಆಗ್ಬಿಡುತ್ತೆ, ಬೂಸ್ಟು ಬಂದಂಗೆ ಬಂದುಬಿಡುತ್ತೆ. ಸೊ ಹಂಗಾಗಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಿಲ್ಲ, ಬಾಕ್ಸಲ್ಲಷ್ಟೇ ಸ್ಟೋರ್ ಮಾಡೋದಿಲ್ಲ. ಈ ರೀತಿ ಗಾಳಿಗೆ ಓಪನ್ ಆಗಿರಲಿ ಅಂತಂದ್ಬಿಟ್ಟು ಸ್ಟೋರ್ ಮಾಡ್ತೀನಿ ಈ ರೀತಿ. ಇನ್ನು ಈರುಳ್ಳಿನೂ ಅಷ್ಟೇ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ. ಇನ್ನು ಬರುವಾಗ ಸ್ವಲ್ಪ ಸೊಪ್ಪು ತೊಗೊಂಬಂದಿದ್ದೆ. ಹಳ್ಳಿ ಕಡೆ ಸೊಪ್ಪನ್ನ ಹಳ್ಳಿ ಕಡೆ ಬೆಳೀತಾರೆ. ಈ ಸೊಪ್ಪಿಂದ ನಾವು ಕುಪ್ಪು ಸೊಪ್ಪು ಮಾಡ್ಬೋದು, ಇಲ್ಲ ಉಳ್ಸೊಪ್ಪು ಸಹ ಮಾಡ್ಬೋದು. ಈ ಸೊಪ್ಪಲ್ಲಿ ಎಳೆ ಸೊಪ್ಪಾಗಿರಬೇಕು, ಗಂಧದ ಸೊಪ್ಪು. ಸೊ ಈ ಸೊಪ್ಪನ್ನ ಹಾಕ್ಬಿಟ್ಟು ನಾವು ಮಾಡೋದ್ರಿಂದ ಉಳ್ಸೊಪ್ಪು ತುಂಬಾ ರುಚಿಯಾಗಿರುತ್ತೆ. ಇನ್ನು ಬರ್ತಾ ಇದು ಪಾಲಕ್ ಸೊಪ್ಪು ತುಂಬಾ ಫ್ರೆಶ್ ಆಗಿತ್ತು, ನೋಡ್ತಾ ಇದ್ದರೆ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲಿಲ್ಲ. ಹಾಗೆ ಉಳ್ಸೊಪ್ಪು ಮಾಡೋಣ ಅಂತಂದ್ಬಿಟ್ಟು ಆ ಸೊಪ್ಪಿನ ಜೊತೆಗೆ ಈ ಸೊಪ್ಪಿನ ತೊಗೊಂಡು ಬಂದೆ. ಇದನ್ನ ಸ್ವಲ್ಪ ಸೋಸೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ಸೋಸ್ತಾ ಇದ್ದೀನಿ ಇಲ್ಲಿ. ಇನ್ನು ಸೋಸಿದ್ದೆಲ್ಲ ಆಯಿತು ನಂದು. ಸೊ ಇನ್ನು ಸಾಂಬಾರು ಮಾಡಬೇಕು ಅಲ್ವಾ? ಸೊ ಬನ್ನಿ ಯಾವ ರೀತಿ ಸಾಂಬಾರು ಮಾಡೋಣ ಅಂತ ನೋಡೋಣ. ಮೊದಲಿಗೆ ಒಂದು ಕಡಾಯಿ ಇಟ್ಬಿಟ್ಟು ಅದು ಸ್ವಲ್ಪ ನೀರಿತ್ತು, ಡ್ರೈ ಆಗಲಿ ಅಂತ ಬಿಟ್ಟೆ. ಇನ್ನು ನಾವು ಹಚ್ಕೊಂಡಿರೋಂಥ ತರಕಾರಿನೆಲ್ಲ ಹುರ್ಕೋಬೇಕು. ಹಸ್ರುಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಕಾಯಿ ತುರಿ ಇದನ್ನೆಲ್ಲ ನಾವು ಹಾಕ್ಬಿಟ್ಟು ಚೆನ್ನಾಗಿ ಒಂದು 10ರಿಂದ 5 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ನಾವು ಈ ರೀತಿ ಹುರಿದ್ಬಿಟ್ಟು ಸೊಪ್ಪನ್ನ ಮಸ್ಸೊಪ್ಪನ್ನು ಮಾಡೋದ್ರಿಂದ ತುಂಬ ರುಚಿಯಾಗಿ ಟೇಸ್ಟಾಗಿರುತ್ತೆ. ಬನ್ನಿ ನೋಡೋಣ. ನಾನೆಲ್ಲ ಹಚ್ಕೊಂಡಿರೋಂಥ ತರಕಾರಿನ ಹಾಕಿದ್ದೀನಿ. ಇನ್ನು ಕಾಯಿ ಒಂದು ಉಳಿದಿದೆ, ಕಾಯಿನ ಆಮೇಲೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಎಲ್ಲ ಹಾಕಿದ್ವಲ್ವ ತರಕಾರಿನ, ಸೊ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋಬೇಕು. ಒಂದು ಸ್ಪೂನ್ ಇಲ್ಲ 2 ಸ್ಪೂನಷ್ಟು ನಾವು ಇಲ್ಲಿ ಎಣ್ಣೆನ ಹಾಕೋತಾ ಇದ್ವಿ. ನೋಡಿ, ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನ್ ಸಾಕು. ಸೊ ಹಂಗಾಗಿ 2 ಸ್ಪೂನ್ ಎಣ್ಣೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ನೋಡಿ ಇಲ್ಲಿ. ಈ ರೀತಿ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಬೇಕು. ಕೆಲವರು ಸೊಪ್ಪಿನ ಜೊತೆನೇ ಆ್ಯಡ್ ಮಾಡ್ಕೊಂಡು ಇಕ್ತಾರಲ್ಲ, ಹಾಕ್ತಾರೆ. ಸೊ ನಾನಿಲ್ಲಿ ಹುರ್ಕೋತಾ ಇರೋದ್ರಿಂದ ಈ ಹುರಿಯೋದ್ರಲ್ಲಿ ನಾನು ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಹುಳ್ಸೊಪ್ಪಿಗೆ ಜೀರಿಗೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ಇನ್ನು ಸ್ವಲ್ಪ ಒಂದು ಚಿಟಕಿ 2 ಚಿಟಿಕೆಯಷ್ಟು ನಾನು ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರಿಶಿನ ಯಾಕಪ್ಪ ಅಂದರೆ ತುಂಬ ಸಾಫ್ಟಾಗುತ್ತೆ. ಸೊ ಹಂಗಾಗಿ ಸಾಫ್ಟಾಗಿ ಅದಾಗಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನಾನು ಸೊಪ್ಪೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಸೋಸಿ ತಂದಿದ್ದೀನಿ ನೋಡಿ. ಈ ದಿನ ನಾವು ಏನು ಸಾಫ್ಟಾಗಿ ಬೆಂದಿದೆಯೋ ಆ ಫ್ರೈಗೆ ನಾವು ಇದನ್ನು ಹಾಕ್ಕೊಬೇಕು. ನೋಡಿ, ಸೊಪ್ಪೆಲ್ಲ ನೀಟಾಗಿ ಹಾಕೋತಾ ಇದ್ದೀನಿ ನಾನು. ಸೊಪ್ಪನ್ನೆಲ್ಲ ನೀಟಾಗಿ ಹಿಂಡ್ಬಿಟ್ಟು ನೀರೆಲ್ಲ ತೆಗೆದುಬಿಟ್ಟು ನಾನು ಸೊಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಇನ್ನು ನಾನು ಇದ್ರ ಜೊತೆಗೆ ಬದನೆಕಾಯಿ ಆಗಲೇ ಹಾಕಬೇಕಾಯಿತು. ಸೊ ಬದನೆಕಾಯಿ ಹಾಕೋದನ್ನು ಮರ್ತಿದ್ದೆ, ಹಂಗಾಗಿ ಈಗ ಚಿಕ್ಕದಾಗಿ ಹಚ್ಕೊಂಡ್ಬಿಟ್ಟು ಈಗ ಬದನೆಕಾಯಿ ಹಾಕ್ತಾಯಿದ್ದೀನಿ. ನೀವು ಸೊಪ್ಪು ಹಾಕೋದಕ್ಕಿಂತ ಮುಂಚೆಲೇ ನೀವು ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಮರ್ತು ಬಿಟ್ಟಿದ್ದೆ, ಹಂಗಾಗಿ ನಾನು ಈಗ ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಸೊಪ್ಪೆಲ್ಲ ತುಂಬ ಸೊಪ್ಪಿತ್ತಲ್ವ, ಅದೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಅದು ಬೆಂದ ಮೇಲೆ ಸ್ವಲ್ಪ ಆಗುತ್ತೆ, ಹಾಕಿದಾಗ ತುಂಬ ಜಾಸ್ತಿ ಇರುತ್ತೆ ಅನಿಸುತ್ತೆ. ನಾವು ಹಾಕಿದ ಮೇಲೆ ಎಣ್ಣೆಯಲ್ಲಿ ಬೆಂದಷ್ಟು ಕಡಿಮೆ ಆಗುತ್ತೆ. ಇನ್ನು ಕಾಯಿ ಹಾಕಬೇಕಾಗಿತ್ತು, ಲಾಸ್ಟಲ್ಲಿ ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಡ್ತೀನಿ. ಇನ್ನು ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕಬೇಕು. ನಾವು ಮುಂಚೆಲೇ ಹಸಿಮೆಣ್ಸಿಕಾಯಿನ ಯೂಸ್ ಮಾಡಿರೋದ್ರಿಂದ ಒಂದು ಸ್ಪೂನ್ ಸಾಕು. ನಿಮ್ಮ ಕ್ವಾಂಟಿಟಿ ಮೇಲೆ ನೀವು ನೋಡ್ಕೊಂಡು ಹಾಕೋಬೋದು. ಇನ್ನು ಮನೇಲೇ ಮಾಡಿರೋಂತಹ ಸಾಂಬಾರು ಪುಡಿನ ನಾನು ಹಾಕೋತಾ ಇದ್ದೀನಿ, ಒಂದೆರಡು ಸ್ಪೂನ್ ಅಷ್ಟೇ, ಜಾಸ್ತಿ ಹಾಕೋತಾ ಇಲ್ಲ. ಒಂದೆರಡು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ನಾವು ಚೆನ್ನಾಗಿ ಹುರ್ಕೊಂಡು ಒಂದು 10ರಿಂದ 10 ನಿಮಿಷ ಆರಿಸ್ಬೇಕು. ಆರಿಸಿದ ಮೇಲೆ ನಾವು ಅದನ್ನು ಒಂದು ಕುಕ್ಕರಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಹೆಸರು ಬೇಳೆನಾದರೂ ತೊಗೋಬೋದು, ಇಲ್ಲ ತೊಗರಿ ಬೇಳೆನಾದರೂ ತೊಗೋಬೋದು. ಹೆಸರು ಬೇಳೆ ಹಾಕೋದ್ರಿಂದ ಮಂದಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಹೆಸರು ಬೇಳೆ ಖಾಲಿಯಾಗಿತ್ತು, ಸೊ ಇಲ್ಲಿ ಬರೀ ತೊಗರಿಬೇಳೆ ಮಾತ್ರ ತೊಗೊಂಡಿದ್ದೀನಿ. ಆ ತೊಗರಿಬೇಳೆನ ಹಾಕಿ ನಾನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಅದನ್ನು ಒಂದು ಲಿಡ್ ಮುಚ್ಚಿಬಿಟ್ಟು ನಾನು ಒಂದು 3ರಿಂದ 4 ವಿಷಲ್ನ ಚೆನ್ನಾಗಿ ಕೂಗಿಸ್ಕೋಬೇಕು. 3-4 ಕೂಗನ್ನ ನಾವು ಕೂಗಿಸ್ಕೊಳ್ಳೋದ್ರಿಂದ ಬೇಳೆನೂ ಚೆನ್ನಾಗಿ ಬೆಂದಿರುತ್ತೆ, ನಾವು ಹಾಕಿರೋ ತರಕಾರಿ ಸಹ ಚೆನ್ನಾಗಿ ಬೆಂದಿರುತ್ತೆ. ಸೊ ನೋಡಿ, ಇಲ್ಲಿ ನಾನು 3-4 ಕೂಗಿಸ್ಕೊಂಡಿದ್ದೀನಿ. ಈಗ ಲಿಡ್ ಓಪನ್ ಮಾಡೋಣ ಬನ್ನಿ, ನೋಡೋಣ ಹೇಗಿದೆ ಅಂತ. ತುಂಬಾ ಘಮ ಘಮ ಅಂತ ಇತ್ತು. ಲಿಡ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ಲು, ಹುಳ್ಸೊಪ್ಪಿನ ಸೊಪ್ಪಂದರೆ ತುಂಬಾ ಸ್ಮೆಲ್ ಚೆನ್ನಾಗಿ ಬರುತ್ತೆ ಹುಳ್ಸೊಪ್ಪು. ನನಗಂತೂ ಹುಳ್ಸೊಪ್ಪು ತುಂಬ ಇಷ್ಟ. ಅದರಲ್ಲೂ ಊರಲ್ಲಿ ಒಲೇಲಿ ಮಾಡ್ತೀವಲ್ವ, ಆ ಸೊಪ್ಪಿಂದು ಮಸೊಪ್ಪು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ಅಷ್ಟೇ. ನನಗಂತೂ ಒಲೆ ಮೇಲೆ ಮಾಡಿದ ಸಾಂಬಾರಂದರೆ ತುಂಬಾ ಇಷ್ಟ. ಇಲ್ಲಿ ನೋಡಿ, ಈಗ ಕಾಳು ಮತ್ತು ಸೊಪ್ಪು ಮತ್ತು ಸೊಪ್ಪು ನೀರನ್ನು ನಾನು ಡಿವೈಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಡಿವೈಡ್ ಮಾಡ್ಕೋಬೇಕು, ಯಾಕಂದರೆ ನಾವು ಸಾಂಬಾರನ್ನ ಮಸಿಬೇಕಲ್ವ, ಸೊಪ್ಪು ಕಾಳನ್ನೆಲ್ಲ ಮಸಿಬೇಕು. ಸೊ ಹಂಗಾಗಿ ನಾನು ನೀರಿದ್ದರೆ ಚೆನ್ನಾಗಿ ಅದು ನುಣ್ಣಗಾಗಲ್ಲ, ಅದಕ್ಕಾಗಿ ನಾವು ಎರಡನ್ನು ಡಿವೈಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈ ರೀತಿಯಾದಂತಹ ಒಂದು ಮಸಗುಂಡಿರುತ್ತೆ, ನಮ್ಮ ಮನೇಲಿದೆ ನೋಡಿ. ಈ ಮಸಗುಂಡಲ್ಲಿ ನಾನು ಮಸ್ಕೋತೀನಿ. ಮಸಗುಂಡು ಇಲ್ಲದೆ ಇರೋರು ಫ್ರೆಶ್ ಬರುತ್ತಲ್ವ, ಸೊ ಅದರಲ್ಲಿ ನೀವು ಮ್ಯಾಶ್ ಮಾಡ್ಕೋಬೋದು. ನಮ್ಮ ಮನೇಲಿ ಈ ಥರ ಮಸಗುಂಡಿಯಿಂದ ನಾನು ಚೆನ್ನಾಗಿ ಮಸ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ ನನ್ನ ಮಸೊಪ್ಪು. ಇನ್ನು ಇದಕ್ಕೆ ಒಗ್ಗರಣೆ ಹಾಕಬೇಕಲ್ವ, ಸೊ ಅದಕ್ಕೆ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಕಡಾಯಿಗೆ ಒಂದು 2 ಸ್ಪೂನು ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ ನಂತರ ನಾವು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕಬೇಕು. ಜೀರಿಗೆ ನಾವು ಮುಂಚೆಲೇ ಹಾಕಿರೋದ್ರಿಂದ ಜೀರಿಗೆ ಆ್ಯಡ್ ಮಾಡೋ ಅವಶ್ಯಕತೆ ಏನಿರಲ್ಲ. ಒಣಮೆಣ್ಸಿಕಾಯಿ, ಕರಿಬೇವನ್ನ ಹಾಕಿ ಅದರ ನಂತರ ನಾವು ಸ್ವಲ್ಪ ಹಿಂಗುನ ಹಾಕಬೇಕು. ಹಿಂಗು ಹಾಕೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂಗುನ ಹಾಕ್ತೀವಿ. ಸೊ ಒಗ್ಗರಣೆ ಆಗಿದೆ ನೋಡಿ. ಈಗ ಸಾಂಬಾರಿಗೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಒಗ್ಗರಣೆನ ಮಿಕ್ಸ್ ಮಾಡಿದ ನಂತರ ನಾವು ಇಲ್ಲಿಗೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ನಾವು ಕುದಿಸ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ದಿನ, ಅಂದರೆ ಇವತ್ತು ಮಾಡಿ ಸಾಂಬಾರು ನಾಳೆನೂ ಬರುತ್ತೆ. ಸೊ ಹಂಗಾಗಿ ನಾನು ಹೇಳಿದ್ದು, ಇಲ್ಲಾಂದರೆ ಕೆಲವೊಂದು ಟೈಮ್ ಕಾಯಿ ಹಾಕಿರ್ತೀವಲ್ವ, ಸೊ ಹಂಗಾಗಿ ನಾವು ಚೆನ್ನಾಗಿ ಕುದಿಸಿಲ್ಲ ಅಂತಂದರೆ ಹಳಸೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವತ್ತು ಬೆಳಗ್ಗೆ ಮಾಡಿ ಸಾಂಬಾರು ಚೆನ್ನಾಗಿ ಕುದಿಸಿಲ್ಲ ಅಂದರೆ ಕೆಲವೊಂದು ಟೈಮ್ ಮಧ್ಯಾಹ್ನಕ್ಕೆ ಹಾಳಾಗಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವು ಯಾವಾಗ ಸಾಂಬಾರು ಮಾಡಿದಾಗ ಚೆನ್ನಾಗಿ ಕುದಿಸಿ, ಊಟ ಆದ ನಂತರನೂ ಅಷ್ಟೇ ಚೆನ್ನಾಗಿ ಕುದಿಸೋದ್ರಿಂದ ಆ ಸಾಂಬಾರು ಇವತ್ತು ಮಾಡಿದ್ದು ನಾಳೆಗೂ ಸಹ ಬರುತ್ತೆ. ಹಂಗಾಗಿ ಹೇಳಿದೆ, ಕೆಲವೊಂದು ಟೈಮ್ ನಾವು ಇವತ್ತು ಮಾಡಿದ ಸಾಂಬಾರನ್ನೇ ನೆಕ್ಸ್ಟ್ ಡೇನು ಊಟ ಮಾಡೋವಂಥ ಸಮಯನೂ ಇದೆ, ಮಾಡಿದ್ದೀವಿ, ಅದಕ್ಕೆ ಹೇಳಿದೆ. ಸೊ ಈಗ ನಾನು ಅದ್ರ ಜೊತೆಗೆ ಒಂದೆರಡು ಹಪ್ಳನ ತೇಲಿಸ್ಕೊಳ್ಳೋಣ ಅಂತ ಹಪ್ಳ ತೇಲಿಸ್ತಾ ಇದ್ದೀನಿ. ಇದು ನಾವೇ ಮನೆಯಲ್ಲಿ ಮಾಡಿರೋವಂಥ ಹಪ್ಳ, ಹಂಗಾಗಿ ಇದನ್ನು ತೇಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಮ್ಮ ಮಾಡಿಕೊಟ್ಟಿದ್ದು ಹಪ್ಳನ. ಹೇಗೆ ಮಾಡೋದು, ಎಷ್ಟು ದಿನ ಸ್ಟೋರ್ ಮಾಡಬೇಕು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹೇಳ್ಕೊಡ್ತೀನಿ. ಅಮ್ಮನ ಹತ್ರ ಹಪ್ಳ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಕೇಳಿ ಮಾಡ್ತೀನಿ. ಸ್ವಲ್ಪ ಹೂವು ತಂದಿದ್ದೆ ನಾಳೆ ಪೂಜೆಗೆ ಅಂತ, ಹೂವನ್ನು ಕಟ್ಕೋತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. Thank you all, bye, take care.